ಫ್ರೆಂಡ್ಸ್, ಇವತ್ತು ನಾನು ಟೇಸ್ಟಿಯಾಗಿ ಸಖತ್ತಾಗಿ ಸ್ಮೂತಾಗಿ ಒಂದು ಪರೋಟಾನ ಮಾಡ್ತಾಯಿದ್ದೀನಿ. ಈಸಿಯಾಗಿ ಸಹಿತ ಮಾಡ್ಬೋದು ಇದನ್ನು. ಓಕೆ, ಇವಾಗ ಜೆ ಹಿಟ್ಟನ್ನು ಜರಡಿ ಹಿಡಿದು ಎರಡು ಕಪ್ಪು ಅಷ್ಟು ನಾನು ಜರಡಿ ಹಿಡಿದಿದ್ದೀನಿ, ನಾಲ್ಕು ಜನಕ್ಕೆ ಆಗುವಷ್ಟು. ಇವಾಗ ಒಂದು ಚಮಚ ಇದಕ್ಕೆ ಜೀರಿಗೆ ಹಾಕಿದ್ದೀನಿ. ನಂತರ ತಣ್ಣಂದು ಆಯಿಲ್ ಹಾಕಿದ್ದೀನಿ, ಒಂದು ಚಮಚದಷ್ಟು ತಣ್ಣಂದು ಆಯಿಲ್ ಹಾಕಿದ್ದೀನಿ. ನಂತರ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕಿದ್ದೀನಿ ನಾಲ್ಕು ಜನಕ್ಕಾಗೋವಷ್ಟು. ಇವಾಗ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕಿ ಹಾಕಿ ಸ್ವಲ್ಪ ಕಲಿಸ್ಕೊತಾ ಇರಬೇಕು. ಫುಲ್ ಗಟ್ಟಿನೂ ಬೇಡ, ಫುಲ್ ಸ್ಮೂತ್ನೂ ಬೇಡ. ಚಪಾತಿ ಯಾವ ಥರ ಮಾಡ್ಬೇಕು, ಚಪಾತಿಗೆ ಬೇಕಾಗುತ್ತಲ್ಲ ಸ್ವಲ್ಪ ಗಟ್ಟಿ ಥರ, ಅದೇ ಥರ ಕಲಿಸ್ಕೋಬೇಕು. ಇವಾಗ ನನಗೆ ಎಷ್ಟೆಷ್ಟು ಬೇಕಾಗುತ್ತೋ ಅಷ್ಟಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಅದು ಎಣ್ಣೆ ಮ ಜೀರಿಗೆ ಹಾಕಿರ್ತೀವಲ್ಲ, ಇನ್ನೂ ಸ್ಮೂತ್ ಬರುತ್ತೆ ಚಪಾತಿ. ಫ್ರೆಂಡ್ಸ್, ಇದೇ ಥರ ಇದನ್ನು ಕಲಸಿ ನಾವು ರೌಂಡ್ ರೌಂಡಾಗಿ ತಿರುಗಿಸಿ ನೋಡಬೇಕು. ಕೈ ಮೆತ್ತಗಾಗ ಸ್ವಲ್ಪ ಮ ಇಷ್ಟು ಭಾಳ ಗಟ್ಟಿನೂ ಅಲ್ಲ, ಸ್ವಲ್ಪ ಮೆತ್ತಗೆ ಮಾಡಿಕೊಂಡು ಇದರಲ್ಲಿ ಹೂರಣ ಹಾಕ್ತೀವಲ್ವ, ಹಾಗಾಗಿ ಇದು ಸ್ವಲ್ಪ ಮೆತ್ತಗಿರಬೇಕು. ಇದೇ ಥರ ಚೆನ್ನಾಗಿ ನಾದಬೇಕು. ನಾವು ಚೆನ್ನಾಗಿ ನಾದಷ್ಟು ಪ ಪರೋಟ ಚೆನ್ನಾಗಿ ಬರುತ್ತೆ. ನಾವು ಹಿಟ್ಟು ಚೆನ್ನಾಗಿ ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಬಿಟ್ಬಿಟ್ಟಿದ್ದೀನಿ, ಒಂದು ಏನಾದ್ರು ಮುಚ್ಚಿ. ನಂತರ ಉದ್ದುದ್ದಕ್ಕೆ ಈರುಳ್ಳಿನ ಹೆಚ್ಚಿದ್ದೀನಿ, ಒಂದು ಎರಡು ಈರುಳ್ಳಿನ. ಓಕೆ, ಎರಡು ಮಕ್ಳಿಗೆ ಆಗುತ್ತೆ ಇದು. ಅಥವಾ ಜಾಸ್ತಿ ಜನ ಇತ್ತಂದರೆ ಜಾಸ್ತಿ ಸಹಿತ ಈರುಳ್ಳಿನ ಹಾಕ್ಕೋಬೋದು. ನಂತರ ಸಣ್ಣಗೆ ಹೆಚ್ಚಿರುವಂತಹ ಕೊತ್ತಂಬರಿನೇ ಹಾಕಿದ್ದೀನಿ. ನಂತರ ಇದಕ್ಕೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ನಂತರ ಚಪಾತಿ ಹಿಟ್ಟಿಗೂ ಉಪ್ಪು ಹಾಕಿರ್ತೀವಲ್ಲ, ಇದನ್ನು ಸ್ಪ್ರೆಡ್ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ನಂತರ ಇದಕ್ಕೆ ಗರಂ ಮಸಾಲ ಹಾಕಿದ್ದೀನಿ ಒಂದು ಅರ್ಧ ಚಮಚದಷ್ಟು. ಮತ್ತು ಅರ್ಧ ಒಂದು ಫ್ರೆಂಡ್ಸ್, ಇದಕ್ಕೆ ಒಂದು ಚಮಚದಷ್ಟು ಖಾರದ ಪುಡಿ ಸಹಿತ ಹಾಕಿದೆ. ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್ ಇದು. ನೋಡಿ, ಇವಾಗ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇಷ್ಟೇ ಉಪ್ಪು, ಖಾರದ ಪುಡಿ, ಗರಂ ಮಸಾಲ ಮತ್ತು ಕೊತ್ತಂಬರಿ ಕಾಳು ಮಸಾಲ ಒಂದು ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕಾದರೆ ಮ್ಯಾಗಿ ಮಸಾಲಾನ ಹಾಕ್ಬೋದು. ನಂತರ ಅದೆಲ್ಲ ಉಳ್ಳಾಗಡ್ಡಿ ನೀರು ಹೊಡೆಯುತ್ತಲ್ಲ, ಹಾಗಾಗಿ ಒಂದು ಅರ್ಧ ಎರಡು ಚಮಚದಷ್ಟು ಚಿರೋಟಿ ರವಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಈರುಳ್ಳಿಗೆ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು. ಹಾಗೆ ನಾವು ಕಿವುಚಿ ಕಿವುಚಿ ಅದನ್ನೆಲ್ಲ ಕಲಿಸ್ಕೋಬೇಕು. ಕಲಸಿದ್ರೆ ಅದಕ್ಕೆಲ್ಲ ಸ್ಪ್ರೆಡ್ ಆಗುತ್ತಲ್ಲ, ಉಪ್ಪು, ಖಾರ, ಮಸಾಲಗಳು ಎಲ್ಲ. ಮ್ಯಾಗಿ ಮಸಾಲ ಹಾಕಿದರೂ ಸಹಿತ ಟೇಸ್ಟ್ ಆಗುತ್ತೆ ಇದು. ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಚಪಾತಿ ಒಂದೊಂದು ಸರಿ ತಿನ್ನೋದಿಲ್ಲಲ್ಲ, ಹಾಗಾಗಿ ಈ ಥರ ಮಕ್ಕಳಿಗೆ ರೋಲ್ ಮಾಡಿಕೊಟ್ರೆ ಭಾಳ ಟೇಸ್ಟ್ ಆಗುತ್ತೆ. ಓಕೆ, ಇವಾಗ ನಾನು ಹಂಚು ಕಾಯೋದಕ್ಕಿಟ್ಟು ನಂತರ ಮತ್ತೆ ಇನ್ನೂ ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ನಂತರ ನಮಗೆ ಒಂದು ದೊಡ್ಡ ಉಳ್ಳೆಯಷ್ಟು ಆಗುವಷ್ಟು ಒಂದು ಚಪಾತಿಕ್ಕಿಂತ ಚಪಾತಿ ಗಾತ್ರಕ್ಕಿಂತ ಸ್ವಲ್ಪ ಹೂರ್ಣನ ನಾನು ಜಾಸ್ತಿ ತೊಗೊಂಡೀನಿ ಹಿಟ್ಟನ್ನು. ಇವಾಗ ನಾನು ಸ್ವಲ್ಪ ಜೋಳದ ಹಿಟ್ಟು ಹಾಕಿ ಅಥವಾ ನಾವು ಗೋಧಿ ಹಿಟ್ಟು ಸಹಿತ ಹಾಕ್ಬೋದು, ಎಣ್ಣೆ ಎಣ್ಣೆಯೂ ಹಾಕ್ಬೋದು. ನನಗಿವಾಗ ಜೋಳದ ಹಿಟ್ಟು ಬೇಕನ್ನಿಸ್ತು, ಹಾಗಾಗಿ ಜೋ ಸ್ಮೂತ್ ಬರುತ್ತೆ ಅಂತಂದು ಜೋಳದ ಹಿಟ್ಟು ಹಾಕಿ ನಾನು ಕೆಳಗೆ.
ಈ ಥರ ಸ್ಪ್ರೆಡ್ ಮಾಡಿದೆ. ಆಯಿಲ್ ಆಯಿಲ್ ಹಾಕಿದರೆ ಜಾಸ್ತಿ ಆಯಿಲ್ ಆಯಿಲ್ ಆಗುತ್ತಲ್ಲ, ಹಾಗಾಗಿ ನಾನು ಆಯಿಲ್ ಹಾಕಲಿಲ್ಲ. ಓಕೆ, ಇವಾಗ ಈರುಳ್ಳಿನ ತೆಳ್ಳಗೆ ಹೆಚ್ಚಿಟ್ಕೊಂಡಿದ್ನಲ್ವ, ಅದಕ್ಕೆಲ್ಲ ಮಸಾಲೆ ಸೇರಿಸಿದ್ನಲ್ವ, ಇವಾಗ ಇದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸ್ಪ್ರೆಡ್ ಮಾಡಿಸಿ ಮಡಚಬೇಕು ಅದನ್ನು ಚೆನ್ನಾಗಿ ಆ ಕಡೆ ಈ ಕಡೆ ನೋಡ್ಕೊತ ಹೊರಗಡೆ ಬರಲಾರ್ದಂಗೆ ಚೆನ್ನಾಗಿ ಮಡಚಬೇಕು. ನಂತರ ಈ ಥರ ಚಾಕುವಿಂದ ಸೆಂಟ್ರ್ ನಾವು ಕಟ್ ಮಾಡ್ಕೋಬೇಕು. ಇದು ಇಬ್ಬರಿಗೆ ಆಗುತ್ತೆ. ಒಂದು ಚಪಾತಿಯಲ್ಲಿ ಎರಡನ್ನ ನಾವು ಪರೋಟ ಸಹ ಮಾಡ್ಬೋದು. ಇವಾಗ ಇದನ್ನು ನಾವು ರವಂಡ್ ರವಂಡಾಗಿ ತಿರುಗಿಸಿ ಇವಾಗ ನಾವು ಚಪಾತಿ ತ ಯಾವ್ದು ಉತ್ವೆ ಸ್ಮೂತಾಗಿ ಉದ್ದಬೇಕು, ಆವಾಗ ಟೇಸ್ಟ್ ಆಗುತ್ತೆ. ನಂತರ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಕಾ ಇದನ್ನು ಬೆನ್ಸಿದರೆ ರೆಡಿಯಾಗುತ್ತೆ ಪರೋಟ. ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಈರುಳ್ಳಿ ಪರೋಟನ ನಾವು ಇದೇ ಫಸ್ಟ್ ಮಾಡಿರೋದು. ಯಾವಾಗಲೂ ನಾವು ಆಲೂಗಡ್ಡೆ ಪರೋಟನೇ ಮಾಡ್ತಾಯಿದ್ದೆ. ಈ ಸರಿ ಈರುಳ್ಳಿ ಪರೋಟ ಮಾಡೋಣ ಅಂತ ಟ್ರೈ ಮಾಡೋಣ ಅಂತ ಮಾಡಿದೆ. ಟೇಸ್ಟು ಆಯಿತು, ಮಕ್ಕಳು ತುಂಬ ಇಷ್ಟಪಟ್ಟು ತಿಂದರು. ಫ್ರೆಂಡ್ಸ್, ಮಧ್ಯಾಹ್ನಕ್ಕೆ ಹಾಗೇನೆ ಅನ್ನ ಸಾಂಬಾರು ತೋರಿಸೋಣ ಅಂತಂದು ಬೇರೆಯವರು ಬೇರೆಯವ್ರ ಥರ ಮಾಡ್ತಾರೆ, ನಾನು ಒಂಥರ ಸ್ಟೈಲಲ್ಲಿ ಮಾಡೋಣ ಅಂತಂದು ಈ ಥರ ತೋರಿಸಿದೆ. ನನ್ನ ಬೇಳೆನ ಒಂದು ಕಪ್ ಬೇಳೆ ತೊಳೆದು ಎರಡು ಮ ಟೊಮೊಟೊ ಹಾಕಿದೆ, ಕೊತ್ತಂಬರಿ ಹಾಕಿದೆ ಮತ್ತು ಬೆಳ್ಳುಳ್ಳಿನೂ ಹಾಕಿದೆ. ಇವಾಗ ನೀರು ಹಾಕಿ ನಾನು ವಿಜಿಲ್ ಹೊಡೆಸ್ತಾ ಇದ್ದೀನಿ. ನಂತರ ಅಕ್ಕಿನೂ ತೊಳೆದೆ. ತೊಳೆದು ನನ್ನ ಕೈಗೆ ಮೂರಷ್ಟು ಬರ್ತದಲ್ವ, ಅದು ಅದರಷ್ಟೇ ನಾನು ಅಕ್ಕಿನ ತೊಳೆದು ನಂತರ ಉಪ್ಪು ಹಾಕಿ ಅದಕ್ಕೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿ ಇವಾಗ ನಾನು ಎರಡೂ ಕುದಿಯೋಕೆ ಬಿಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದನ್ನ ಯಾಕೆ ತೋರಿಸ್ತಾ ಇದ್ದೀನಪ್ಪ ಅಂತಂದರೆ ಕೆಲವೊಬ್ಬರು ಬೇರೆ ಬೇರೆ ಸ್ಟೈಲಲ್ಲಿ ಮಾಡ್ತಾರೆ, ನಾನು ನನ್ನ ಥರ ಸ್ಟೈಲಲ್ಲಿ ಮಾಡಿ ತೋರಿಸೋಣ ಅಂತಂದು ಇವತ್ತು ತೋರಿಸ್ತಾ ಇದ್ದೀನಿ. ಓಕೆ, ಇವಾಗ ಅನ್ನನೂ ಕುದೀತಾ ಇದೆ, ಕುಕ್ಕರ್ದು ವಿಜಿಲು ಮುಗೀತು. ನಂತರ ಇದರೆಲ್ಲ ಮಸಿದೆ, ಅದನ್ನು ಟೊಮೊಟೊ ಎಲ್ಲ ಸಣ್ಣಗೆ ಆಗೋಂಗೆ ಮಸ್ದೆ. ನಂತರ ಇದಕ್ಕೆ ಖಾರದ ಪುಡಿ, ಉಪ್ಪು ಹಾಕಿ ನಾನು ಅರ್ಶಿನ ಪುಡಿನೂ ಸಹಿತ ಹಾಕಿ ಇದನ್ನು ಕುದಿಯೋಕ್ಕಿಟ್ಟೆ. ಇವಾಗ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಈ ಥರ ನಾನು ಯಾವಾಗಲೂ ಮಾಡ್ತಾಯಿರೋದು. ನಾನು ಯಾವ ಎಲ್ಲರೂ ಪ್ರತಿ ಸಾರಿನೂ ಕುದಿಯೋಕ್ಕೆ ಹಾಕ್ತಾರೆ, ನಾನು ಕುದಿಯೋದಕ್ಕೆ ಖಾರ ಪುಡಿ, ಉಪ್ಪು, ಅರಿಶಿನ ಏನೂ ಹಾಕೋದಿಲ್ಲ. ಅದು ಬೇಳೆ ಕುದ್ದಿದ ನಂತರನೇ ನಾನು ಈ ಥರ ಅರಿಶಿನ, ಉಪ್ಪು, ಖಾರ ಎಲ್ಲ ಹಾಕ್ತೀನಿ.
ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂತಂದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ಮಧ್ಯಾಹ್ನಕ್ಕೆ ಇವಾಗ ಅನ್ನ ಬೇಳೆ ಸಾರು ಸಹಿತ ರೆಡಿ ಆಯಿತು. ನಂತರ ಹುಣಸಿ ಹುಳಿ ಸಹಿತ ಹಾಕಿದೆ ನಾನು. ಹುಣಸಿ ಹುಳಿ ಹಾಕಿ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೋಬೋದು, ಇಲ್ಲ ನನಗೆ ಸ್ವಲ್ಪ ನೀರು ಬೇಕನ್ನಿಸ್ತು ನೀರು ಹಾಕಿ ಅದನ್ನು ಕುದಿಯೋಕ್ಕಿಟ್ಟೆ. ಇವಾಗ ಹಾಗೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಬಿಡೋಣ ಅಂತಂದು ಸಾಂಬಾರಿಗೆ ಎಣ್ಣೆ ಕಾಯಕ್ಕಿಟ್ಟು ಬೆಳ್ಳುಳ್ಳಿ ಮತ್ತು ಸಾಸಿವೆ ಮತ್ತು ಜೀರಿಗೆ, ಒಣ ಮೆಣಸಿನ್ಕಾಯಿ ಇರಲಿಲ್ಲ, ಹಾಗಾಗಿ ಅದೇ ಥರ ಬಿಟ್ಟೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ ನಾನು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ನಾನು ಈ ವಿಡಿಯೋನ.